ಒಂದೇ ಒಂದು ರಹಸ್ಯ ಯಕ್ಷಪ್ರಶ್ನೆಯಾಗಿ ನಮಗೆ ಉಳಿದಿದೆ ಅದೇನು ಅಂತಂದ್ರೆ ಬಂದಂತ ಮಠಾಧೀಶರಿಗೆಲ್ಲರಿಗೂ ಒಂದೊಂದು ಬೆತ್ತ ಇದೆಲ್ಲ ಕೊಟ್ಟರು ಕೊಟ್ಟ ಮಲ್ಲಿಕಾರ್ಜುನ ಪರಿವಾರದವರು ಆದ್ರೆ ಬಂದಂತ ರಾಜಕೀಯ ಧುರಣರಿಗೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಎಲ್ಲರಿಗೂ ಸಹ ಅವರ ಕೊರಳಿಗೆ ರುದ್ರಾಕ್ಷ ಯಾಕೆ ಹಾಕಿದ್ರು ಅನ್ನೋದು ನಮಗೆ ಒಂದು ಯಕ್ಷ ಪ್ರಶ್ನೆ ಆಗಿದೆ ಯಾಕೆ ರುದ್ರಾಕ್ಷಿ ಹಾಕಿದ್ರು ನಾವ್ ಯಾರೊಂದು ನೋಡಿಲ್ಲ ಇದುವರೆಗೂ ರಾಜಕೀಯ ಧುರೀಣ್ರಿಗೆ ರುದ್ರಾಕ್ಷಿ ಕೊರಳಿಗೆ ಹಾಕಿದ್ದನ್ನ ನಾವೆಲ್ಲೂ ನೋಡಿಲ್ಲ ಇದೇ ಮತ್ತ ಮೊದಲು ಪ್ರಾಯಶಃ ಏನಂದ್ರೆ ಇದ್ರ ಹಿಂದೆ ನಿಗೂಢ ರಹಸ್ಯ ಏನಪ್ಪಾ ಗೊತ್ತಿಲ್ಲ ನಮಗೆ ನೀವೆಲ್ಲ ಸಹ ಮಠ ಸೇರ್ಕೊಳ್ಳಿ ಅಂತ ಅರ್ಥನು ರಾಜಕಾರಣಿಗಳಿಗೆ ಮುಖ್ಯಮಂತ್ರಿಗಳು ಮಾಜಿ ಉಪಮುಖ್ಯಮಂತ್ರಿಗಳು ಮಾಜಿ ಮುಖ್ಯಮಂತ್ರಿಗಳು ಇವರೆಲ್ಲರಿಗೂ ಇವ್ರೆಲ್ಲರಿಗೂ ರುದ್ರಾಕ್ಷಿ ಕೊಟ್ಟದ್ದು ನೀವು ಮಠ ಸೇರ್ಕೊಳ್ಳಿ ಅಂತಲೋ ಮತ್ತೆ ಈ ಗುರುಗಳಿಗೆ ಬೆತ್ತ ಕೊಟ್ಟದ್ದು ಅವರು ಧರ್ಮ ದಂಡ ಮಾಡಿ ಅಂತಲೋ ಏನೋ ಗೊತ್ತಿಲ್ಲ ನಮಗೆ ಇದನ್ನ ಪ್ರಾಯ್ ಶಾಂತಿಯಿಂದ ಇರಲಿ ಅಂತ ಹೇಳ್ತಿದೀಯಾ ತುಂಬಾ ಸಂತೋಷ ನಾಡಿನ ಜನತೆಗೆ ಬೇಕಾಗಿರ್ತಕ್ಕಂಥದ್ದು ಶಾಂತಿ ಸಮಾಧಾನ ಅಂತಹ ಆಡಳಿತ ಏನೇ ವ್ಯತ್ಯಾಸಗಳಿದ್ರು ಸಹ ಎಲ್ಲರೂ ಸಹ ಅದನ್ನ ವ್ಯತ್ಯಾಸಗಳನ್ನು ಮರೆತು ನಾಡಿನ ಜನರ ಒಳಿತಿಗಾಗಿ ನಮ್ಮ ರಾಜಕೀಯ ಧುರೀಣರು ಅವರು ಆಡಳಿತ ನಡೆಸ್ತಕ್ಕಂಥದ್ದು ಅತ್ಯವಶ್ಯಕ ಜನರ ನಾಡಿ ಮಿಡಿತ ಏನು ಅವರ ಅವಶ್ಯಕತೆಗಳೇನು ಅವುಗಳನ್ನು ಪೂರೈಸತಕ್ಕಂಥ ಹೊಣೆಗಾರಿಕೆಯನ್ನ ನಮ್ಮ ರಾಜಕೀಯ ಧುರೇಣ್ರು ನಿರ್ವಹಿಸ್ಲಿ ಅದರಲ್ಲಿ ಯಶಸ್ವಿ ಆಗ್ಲಿ ಅಂತ ನಾವು ಹಾರೈಸಿ ಆಗಲಿ ಹೋದಂಥ ಶಿವಶಂಕರಪ್ಪನವರ ಆತ್ಮಕ್ಕೆ ಭಗವಂತ ಅವ್ರ ಸದ್ಗತಿಯನ್ನು ಅನುಗ್ರಹಿಸ್ಲಿ